ಶ್ರೀಮಾತ್ರೆ ನಮಃ. RajKala YouTube ಚಾನಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೀವು ಸ್ತೋತ್ರ ಪಾರಾಯಣ ಮಾಡ್ತಾ ಇದ್ದರೆ ಅದನ್ನು ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ ಒಂದು ಸರಿ ಗಮನಿಸ್ಕೊಳ್ಳಿ. ಆ ಯಾವುದಾದ್ರೂ ಸ್ತೋತ್ರ ಆಗಿರ್ಬೋದು, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಹನುಮಾನ್ ಚಾಲೀಸ ಯಾವುದಾದ್ರೂ ಆಗಿರ್ಬೋದು. ಯಾವುದೇ ಸ್ತೋತ್ರ ಪಾರಾಯಣ ಮಾಡಬೇಕಾದ್ರೆ ನೀವು ಅದನ್ನು ನಿಮಗೆ ತುಂಬ ಚೆನ್ನಾಗಿ ಬರ್ತಾ ಇರ್ಬೋದು, ಪಟ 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 ಅಂತ ನೀವು ಪಾರಾಯಣ ಮಾಡಿಬಿಡ್ತೀರಾ. ಆದರೆ ಆ ಥರ ನೀವು ಸಾವಿರ ಸರಿ ಪಾರಾಯಣ ಮಾಡೋದು ಒಂದೇ, ನಾನು ಹೇಳೋ ಥರ ಈಗ ನೀವು ಪಾರಾಯಣ ಮಾಡಿ ನೋಡಿ, ನಿಮಗೆ ಅನುಭವಕ್ಕೆ ಬರುತ್ತೆ. ಈಗ ಉದಾಹರಣೆಗೆ ಲಲಿತ ಸಹಸ್ರನಾಮ ತಗೊಳ್ಳೋಣ. ಲಲಿತ ಸಹಸ್ರನಾಮ ಪಾರಾಯಣ ಮಾಡಬೇಕಾದ್ರೆ ನಾವು ಆ ಸ್ತೋತ್ರದ ಭಾವಾರ್ಥ ತಿಳ್ಕೊಳ್ಳಿ. ಯಾವುದೇ ಸ್ತೋತ್ರದ ಅರ್ಥ ತಿಳ್ಕೊಂಡು ನೀವು ಆಡೋದ್ರಿಂದ ಅದು ಸಾವಿರ ಪಟ್ಟು ಫಲ ಕೊಡುತ್ತೆ. ನಿಮಗೆ ಅರ್ಥ ಗೊತ್ತಿರುತ್ತಲ್ವ, ನೀವು ಆಡಿಕೊಂಡು ಆ ಅರ್ಥನ ನೀವು ಕಲ್ಪನೆ ಮಾಡಿಕೊಂಡು ಆಡೋದ್ರಿಂದ ನಿಮಗೆ ಸಾವಿರ ಪಟ್ಟು ಫಲ ಸಿಗುತ್ತೆ. ನೀವು ಒಂದೇ ಒಂದು ಸರಿ ಈ ಥರ ಮಾಡಿ ನೋಡಿ. ಈಗ ನೀವು ಲಲಿತ ಸಹಸ್ರನಾಮನೇ ಆಡಬೇಕಾದ್ರೆ ಆ ತಾಯಿ, ಆ ತಾಯಿಯ ಅಂದ ಚಂದ, ಆ ತಾಯಿಯ ಸಾಧನೆಗಳು ಎಲ್ಲ ವರ್ಣನೆ ಮಾಡಿರ್ತಾರೆ. ಅದನ್ನೆಲ್ಲ ನೀವು ಕಣ್ಮುಂದೆ ವಿಷನಲ್ಲಿ ನೋಡ್ತಾ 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 ಪಾರಾಯಣ ಮಾಡಿ, ಇದು ಅದ್ಭುತ ಫಲಿತಾನ ಕೊಡುತ್ತೆ. ನೀವೇ ನೀವೇ ಮಾಡಿ ನೋಡಿ, ನಿಮಗೆ ಕಣ್ಣಲ್ಲಿ ನೀರು ಬರುತ್ತೆ. ನಿಜವಾಗ್ಲೂ ಅದು ಮುಗಿಯೋ ಹೊತ್ತಿಗೆ ನಿಮಗೆ ಒಂದು ಒಳ್ಳೆ ಅನುಭವ ಆಗುತ್ತೆ. ನೀವು ಹನುಮಾನ್ ಚಾಲೀಸಾನ ಕೂಡ ಇದೇ ಥರ ಅರ್ಥ ತಿಳ್ಕೊಂಡು ಆಡಿ, ಅದು ಕೂಡ ತುಂಬ ತುಂಬ ಅಂದರೆ ಒಳ್ಳೆ ರೋಮಾಂಚನಕಾರಿಯಾಗಿರುತ್ತೆ. ಅರ್ಥ ತಿಳ್ಕೊಂಡು ನೀವು ನಿಧಾನವಾಗಿ ಆಡೋದ್ರಿಂದ ಅದ್ರಲ್ಲಿ ಬರೋ ಪದಗಳು, ಅದರಲ್ಲಿ ಬರೋ ಅರ್ಥಗಳು ತಿಳ್ಕೊಂಡು ಆಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ವಿಷ್ಣು ಸಹಸ್ರನಾಮ ಕೂಡ ಅಷ್ಟೇ, ಅದು ಕೂಡ ಅದ್ಭುತವಾಗಿರುತ್ತೆ. ನೀವು ಅದನ್ನು ಕೂಡ ಟ್ರೈ ಮಾಡಿ. ನೀವು ಯಾವ ಸ್ತೋತ್ರ ಮಾಡ್ತಾ ಇರ್ತೀರೋ ಅದರ ಅರ್ಥ ತಿಳ್ಕೊಳ್ಳಿ. ಅರ್ಥ ತಿಳ್ಕೊಂಡು ಮಾಡೋದ್ರಿಂದ ಅದು ಸಾವಿರ ಪಟ್ಟು ಫಲ ಕೊಡುತ್ತೆ. ಮತ್ತು ಯಾವಾಗೂ ಅಷ್ಟೇ, ಯಾವ ಸ್ತೋತ್ರ ಪಾರಾಯಣ ಮಾಡಬೇಕಾದ್ರೂ ಶುದ್ಧವಾಗಿರೋ ಬಟ್ಟೆ ಹಾಕ್ಕೊಳ್ಳಿ, ಶುದ್ಧವಾಗಿರೋ ಜಾಗದಲ್ಲಿ ಕೂತ್ಕೊಳ್ಳಿ, ಒಂದು ಒಳ್ಳೆ ಊದಿನ ಕಡ್ಡಿ ಹಚ್ಕೊಂಡು, ಇಲ್ಲ ದೇವರ ಮುಂದೆ ಕೂತಿರ್ಬೇಕಾದ್ರೂ ನೀವು ಪೂಜೆ ಮಾಡೋ ಟೈಮಲ್ಲಿ ಕೂಡ ನೀವು ಸ್ತೋತ್ರ ಪಾರಾಯಣ ಮಾಡಿ. ಈ ಥರ ಮಾಡೋದ್ರಿಂದ ಕೂಡ ನಮಗೆ ತುಂಬ ಒಳ್ಳೆ ಫಲಿತಾಂಶ ಸಿಗುತ್ತೆ. ಹಾಗೆ ಇನ್ನೊಂದು ಸೀಕ್ರೆಟು ಹೇಳ್ತೀನಿ. ನೀವು ಯಾವುದಾದ್ರೂ ಒಂದು ಸ್ತೋತ್ರ ಪಾರಾಯಣ ಮಾಡಬೇಕು ಅಂದ್ಕೊಂಡ್ರೆ ನೀವು ಏನಾದರೂ ಒಂದೇ ಗಳಿಗೆನಲ್ಲಿ ಒಂದೇ ಜಾಗದಲ್ಲಿ ಕೂತ್ಕೊಂಡು ಒಂದೇ ಸಮಯದಲ್ಲಿ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಅದು ಅತಿ ಶೀಘ್ರವಾಗಿ ನಿಮ್ಮ ಕೋರಿಕೆನ ನೆರವೇರಿಸುತ್ತೆ. ಯಾರಾದರೂ ಪ್ರತಿದಿನ ಮಾಡ್ತಾಯಿದ್ರೆ ಅವರು ಒಂದು ಸಮಯ ಇಟ್ಕೊಂಡು ಮಾಡಿ ನೋಡಿ, ಖಂಡಿತ ಒಳ್ಳೆ ಫಲಿತಾಂಶ ಕಾಣ್ತೀರಾ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀಮಾತ್ರೇ ನಮಃ.